ಹದಿನಾಲ್ಕರಿಂದ ಹದಿನೈದು ವರ್ಷ ಆಯಿತು ಈ nursery ಮಾಡ್ಕೊಂಡಿದ್ದೀನಿ.
ಹಾಂ
ಬಟ್ ಇದು ನಮ್ಮ ತಂದೆ ಕಾಲದಿಂದಲೂ ಮಾಡ್ಕೊಂಡು ಬಂದಿದ್ದೆ. ಸೇನೆಯಲ್ಲಿ ಸೇವೆ ಮಾಡಿ ಬಂದು ಒಂದು ದೇಶ ಸೇವೆ ಮಾಡಿದ್ದೀವಿ.
ಹಾಂ ಸರ್.
ಇಲ್ಲೂ ಸಮೇತ ಒಂದು ಉತ್ತಮವಾದ ಗಿಡ ಬೆಳೆಸ್ಬಿಟ್ಟು ನಮ್ಮ ರೈತರಿಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಒಳ್ಳೆ ತಳಿಗಳನ್ನು ತಂದು ನಾವೇ ಇಲ್ಲಿ ಒಟ್ಲು ಮಾಡಿ ಅದನ್ನು ಬೆಳೆಸಿ ರೈತರಿಗೆ ಕೊಡ್ತಕ್ಕಂಥದ್ದು.
ಓಕೆ.
ಏಲಕ್ಕಿ ಗಿಡ ಸಿಗ್ತದೆ, ಕಾಫಿ ಸಿಗ್ತದೆ, ಕರಿಮೆಣಸು ಗಿಡ ಸಿಗ್ತದೆ ಸರ್ ನಮ್ಮಲ್ಲಿ.
ಹ್ಞೂ.
ತೆಂಗು, ಅಡಿಕೆ, ಆಮೇಲೆ ಇನ್ನಿತರ ಹಣ್ಣು ಹಂಪಲುಗಳು ಅಂತಂದರೆ ಬಟರ್ ಫ್ರೂಟ್ ಇರ್ಬೋದು, ಚಕ್ಕೆ, ಲವಂಗ, ಜಾಯಿಕಾಯಿ, ಸೂರ್ಯನಾಮ್ ಚೆರಿ ಅಂತ ಹೇಳ್ಬಿಟ್ಟು ಫ್ರೂಟ್ಸ್ ಇದು ಚೈನಾದಲ್ಲಿ ಭಾರಿ ಚೆನ್ನಾಗಿ ತುಂಬ ಯಥೇಚ್ಛವಾಗಿ ಬೆಳೀತಾರೆ.
ಹಾಂ ಸರ್. ಹ್ಞೂ ಹ್ಞೂ
ಅಂದ್ರೆ ನಾವು ರೋಸ್ ಆಪಲ್ ಅಂತ ಹೇಳ್ತಾರೆ. ರೋಸ್ ಆಪಲ್ ಅಲ್ಲಿ ಇದು ರೆಡ್ ಸರ್, ರೆಡ್ ಜಾತಿ ಇದು. ಇದು ಆಲ್ ಸ್ಪೈಸಸ್ ಅಂತ ಹೇಳ್ತಾರೆ, ಸರ್ವೇ ಸಾಂಬಾರ್ ಅಂತ ಹೇಳ್ಬಿಟ್ಟು ಇದು ಸರ್.
ಹ್ಞೂ.
ಇದರಲ್ಲಿ ಹೆಚ್ಚು ಕಡಿಮೆ ಸುಮಾರು ತಳಿ ಅಂತಂದ್ರೆ ನಿಮ್ಮ ಏಲಕ್ಕಿ, ಚಕ್ಕೆ, ಲವಂಗ, ಜಾಕಾಯಿ ಈ ಥರ ಎಲ್ಲ ಫ್ಲೇವರ್ಗಳಲ್ಲಿ ಅಡಗಿರ್ತಕ್ಕಂಥ ಗಿಡ ರಿಯಾಯಿತಿ ದರದಲ್ಲಿ ನಾವು ಕೊಡ್ತೀವಿ. ತೆಗೆದುಕೊಂಡು ನೀವು ಹೋಗ್ಬೋದು.
ಕೃಷಿ ಚಟುವಟಿಕೆ ಇದು ರೈತನ ವಾಹಿನಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಮೊದಲನೇದಾಗಿ ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಮೊದಲನೇದಾಗಿ ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ಓಕೆ.
ಸರ್, ನಾನು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು Kodlipet ಎಂಬ ಜಾಗದಲ್ಲಿ ಕೂರ್ಗ್ nursery ಅಂತೇಳಿ ಮಾಡ್ಕೊಂಡಿದ್ದೀನಿ.
ಹಾಂ. ಓಕೆ.
ಸರ್, ನನ್ನ ಹೆಸರು ಡಿ ವೈ ಅಬ್ದುಲ್ ರಜಾಕ್ ಅಂತೇಳಿ.
ಹಾಂ
ಸರ್, ನಾನು ಇದೇ ಊರಿನವ. ನಾನು ಮೊದಲು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೇಂದ್ರೀಯ ಮೀಸಲು ಪಡೆಯಲ್ಲಿ ಭರ್ತಿಯಾಗಿ ಒಂದು ಇಪ್ಪತ್ತ್ಮೂರು ವರ್ಷ ಸರ್ವಿಸ್ ಮಾಡಿಬಿಟ್ಟು ಬಂದೆ.
ಹಾಂ ಸರ್.
ಎರಡು ಸಾವಿರದ ಒಂಬತ್ತರಲ್ಲಿ ಬಂದು ಹೆಚ್ಚು ಕಡಿಮೆ ಸರ್ ಈಗ ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷ ಆಯಿತು ಈ nursery ಮಾಡ್ಕೊಂಡಿದ್ದೀನಿ.
ಹಾಂ
ಬಟ್ ಇದು ನಮ್ಮ ತಂದೆ ಕಾಲದಿಂದಲೂ ಮಾಡ್ಕೊಂಡು ಬಂದಿದ್ದೆ ಸರ್.
ಹಾಂ ಸರ್.
ನಾವು ಅಂತಂದರೆ ಮೊದಲಿಂದಲೇ ಈ ರೈತ ರೈತರಾಗಿ ರೈತರ ಮಕ್ಕಳಾಗಿಯೇ ಸರ್ ನಾವು ಹುಟ್ಟು ಬೆಳೆದವರು ಅಂತಂದರೆ, ಹಾಗಾಗಿ ಇದರಲ್ಲಿ ತುಂಬ ಆಸಕ್ತಿ ಇರೋದ್ರಿಂದ ಇದನ್ನೇ ಮುಂದುವರಿಸು ಅಂತ ಹೇಳ್ಬಿಟ್ಟು ಬಂದೆ.
ಹಾಂ
ಆದರೆ ನಮಗೆ ಬೇರೆ ಸರ್ವೀಸ್ ಮಾಡ್ಬೋದಾಗಿತ್ತು.
ಹಾಂ ಸರ್.
ನಮಗೆ ಇದರಲ್ಲಿ ಆಸಕ್ತಿ ಇರೋದ್ರಿಂದ ನಾವೀಗ ಅಲ್ಲೂ ಸಮೇತ ಸೇನೆಯಲ್ಲಿ ಸೇವೆ ಮಾಡಿ ಬಂದು ಒಂದು ದೇಶ ಸೇವೆ ಮಾಡಿದ್ದೀವಿ.
ಹಾಂ ಸರ್.
ಇಲ್ಲೂ ಸಮೇತ ಒಂದು ಉತ್ತಮವಾದ ಗಿಡ ಬೆಳೆಸ್ಬಿಟ್ಟು ನಮ್ಮ ರೈತರಿಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಇದನ್ನೇ ಮಾಡಲಿಕ್ಕೆ ಶುರು ಮಾಡಿ ಈಗ ಹದಿನಾಲ್ಕು ವರ್ಷ ಆಯಿತು. ಬಟ್ nursery ಹೆಚ್ಚು ಕಡಿಮೆ ಐವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ ನಮ್ಮ ಅಪ್ಪನ ಕಾಲದಿಂದಲೂ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಈಗ ಅವ್ರು ತೀರೋದ್ಮೇಲೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ ಸರ್. ಇಲ್ಲಿ ನಮ್ಮಲ್ಲಿ ಅಂತಂದರೆ ಎಲ್ಲ ಉತ್ತಮವಾದ ತಳಿಗಳನ್ನು ತಂದು ಇಲ್ಲಿ ಸ್ವತಃ ನಾವೇ ಎಲ್ಲ ಬೆಳೆಸ್ಬಿಟ್ಟು ಮಾಡ್ತಕ್ಕಂಥದ್ದು.
ಹಾಂ ಸರ್. ಹ್ಞೂ.
ಹೊರಗಿನ ಕಡೆಯಿಂದ ಗಿಡ ತರೋದು ಭಾರಿ ಕಡಿಮೆ. ಅಂತಂದರೆ ಶೇಕಡ ಒಂದು ಫೈವ್ ಪರ್ಸೆಂಟ್ ಇಲ್ಲ, ತೊಂಬತ್ತೈದು ಪರ್ಸೆಂಟು ಪ್ರತಿಯೊಂದು ಒಳ್ಳೆ ತಳಿಗಳನ್ನು ತಂದು ನಾವೇ ಇಲ್ಲಿ ಒಟ್ಲು ಮಾಡಿ ಅದನ್ನು ಬೆಳೆಸಿ ರೈತರಿಗೆ ಕೊಡ್ತಕ್ಕಂಥದ್ದು.
ಹಾಂ. ಓಕೆ ಸರ್, ನಿಮ್ಮಲ್ಲಿ ಏನೇನೆಲ್ಲ ಸಿಗುತ್ತೆ ಸರ್ ಇಲ್ಲಿ?
ಸರ್, ನಮ್ಮಲ್ಲಿ ಅಂತಂದರೆ ಸರ್ ಇಲ್ಲಿ ವಿಶೇಷವಾಗಿ ಕಾಫಿ, ಕಾಫಿನಲ್ಲಿ ಸರ್ ಈಗ ಈಗೆಲ್ಲ ಬಯಲುಸೀಮೆ ಕಡೆನೂ ಕಾಫಿ ಬೆಳೀಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಬಯಲುಸೀಮೆ ಕಡೆನೂ ಉತ್ತಮವಾಗಿ ಕಾಫಿ ಬೆಳೀಬೇಕು. ಅದರಲ್ಲಿ ತಳಿ ಇದೆ ಅಂತಂದರೆ ಚಂದ್ರಗಿರಿ, ಅದು ಸರ್ ಅರಬಿಕಾ ತಳಿನಲ್ಲಿ ಬರ್ತದೆ.
ಓಕೆ.
ಮತ್ತು ಬಾಕಿ ರೋಬಸ್ಟ ಸರ್ ನಮ್ಮಲ್ಲಿ ಕನ್ಸನ್ಸಿ ರೋಬಸ್ಟ ಮತ್ತು ಡ್ವಾರ್ಫ್ ರೋಬಸ್ಟ ಅಂದರೆ ಕುಬ್ಜ ತಳಿ ಅದು ಸಿಗ್ತದೆ. ಅದನ್ನು ಸಮೇತ ಬಯಲುಸೀಮೆಗೆಲ್ಲ ಹಾಕ್ಬೋದು, ಅಡಿಕೆ ತೋಟಗೆಲ್ಲ ತುಂಬ ಸೂಕ್ತ.
ಹ್ಞೂ
ಸರಿನಾ. ನಮ್ಮಲ್ಲಿ ಕಾಳು ಮೆಣಸು ಸರ್, ಕರಿಮೆಣಸು ಅಂತ ಏನು ಹೇಳ್ತಾರೆ ಅದು ಸರ್ ನಮ್ಮಲ್ಲಿ ಮೂರ್ನಾಲ್ಕು ವೆರೈಟಿ ಅದನ್ನು ನಾವು ಬೆಳಿತೀವಿ.
ಹ್ಞೂ ಹ್ಞೂ.
ಆಮೇಲೆ ಸರ್ ಏಲಕ್ಕಿ ಸಿಗ್ತದೆ. ಏಲಕ್ಕಿ ಅಂತಂದರೆ ಸರ್ ಇಲ್ಲಿ ನಮ್ಮ ಸಕಲೇಶ್ಪುರ ಈ ಸೈಡಲ್ಲಿ ಇರ್ತಕ್ಕಂಥದ್ದು ಮಲಬಾರ್ ಗೋಲ್ಡ್ ಅಂತೇಳಿ ಒಂದು ತಳಿ ಇದೆ.
ಹ್ಞೂ.
ಆಮೇಲೆ ಇನ್ನೊಂದು ಸರ್ ಮೂಡಿಗೆರೆ ಒಂದು ಅಂತ ಹೇಳ್ಬಿಟ್ಟಿದೆ, ಮೂಡಿಗೆರೆ ಒನ್.
ಓಕೆ.
ಆಮೇಲೆ ಮೂರನೇದಾಗಿ ಸರ್ ಈಗ ಯಥೇಚ್ಛವಾಗಿ ಎಲ್ಲ ಬಯಲುಸೀಮೆಗಳಲ್ಲಿ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಬೆಳೀತಾ ಇದ್ದಾರೆ.
ಹ್ಞೂ.
ಅದು ಉಷ್ಣವಲಯಕ್ಕೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಅದು ಸಮೇತ ನಮ್ಮಲ್ಲಿ ದೊರಕುತ್ತೆ ಸರ್.
ಓಕೆ.
ಮತ್ತು ನಮ್ಮಲ್ಲಿ ಒಳ್ಳೆ ತಳಿ ಅಡಿಕೆ ಸಿಗ್ತದೆ ಸರ್, ತೆಂಗು ಸಿಗ್ತದೆ, ತಿಪ್ಟೋರ್ ಟಾಲ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ.
ಅಡಿಕೆಗಳೆಲ್ಲ ಫುಲ್ಲು ನಾಟಿ ತಳಿಗಳೇ, ತುಂಬ ಒಳ್ಳೆ ಅಂತಂದರೆ ನಲ್ವತ್ತೈದು ಐವತ್ತು ವರ್ಷದ ಮರಗಳಲ್ಲಿ ನಾವೇ ಹೋಗಿ ಸ್ವತಃ ಒಳ್ಳೆ ಸೀಡ್ಗಳನ್ನು ಬೀಜಗಳನ್ನು ಕಲೆಕ್ಟ್ ಮಾಡಿ ತಂದು ಸ್ವತಃ ಇಲ್ಲಿ ಒಟ್ಲು ಹೊಯ್ದುಬಿಟ್ಟು ಬೆಳೆಸಿ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ.
ಮತ್ತಿನ್ನು ಸರ್ ಬಾಕಿನ ಹಲವು ಅಂತಂದರೆ ಮೇನಾಗಿ ಅದೇ ಏಲಕ್ಕಿ ಗಿಡ ಸಿಗ್ತದೆ, ಕಾಫಿ ಸಿಗ್ತದೆ, ಕರಿಮೆಣಸು ಗಿಡ ಸಿಗ್ತದೆ ಸರ್ ನಮ್ಮಲ್ಲಿ, ತೆಂಗು, ಅಡಿಕೆ, ಆಮೇಲೆ ಇನ್ನಿತರ ಹಣ್ಣು ಹಂಪಲುಗಳು ಅಂತಂದರೆ ಬಟರ್ ಫ್ರೂಟ್ ಇರ್ಬೋದು, ಚಕ್ಕೆ, ಲವಂಗ, ಜಾಯಿಕಾಯಿ, ಇನ್ನು ಈ ಥರ ಹಲವಾರು ಹಣ್ಣಿನ ಗಿಡಗಳು ನಮ್ಮಲ್ಲಿ ಸಿಗ್ತದೆ ಸರ್.
ಹ್ಞೂ. ಹಾಂ ಸರ್. ಹ್ಞೂ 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 ಹ್ಞೂ.
ರೈತರು ಇವಾಗ ಏನಾಗ್ತದೆ ಅಂತಂದರೆ ಈ ಗಿಡಗಳ ಬಗ್ಗೆ ರೈ ಕೆಲವು ರೈತರುಗಳಿಗೆ ಒಂದು ಸಂಶಯ ಇರ್ತದೆ, ಏನಪ್ಪ ಎಲ್ಲಿಂದ ತಂದಿರ್ತಾರೋ ಯಾವ ತಳಿನೋ ಅವರಿಗೆ ಗೊತ್ತಿರಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದು ಡೌಟ್ ಬರ್ತದೆ. ಹಾಗಾಗಿ ನೀವು ಬನ್ನಿ ರೈತರೇ, ನಾವು ಏನೇನು ಗಿಡ ಬೆಳೆದಿದ್ದೀವಿ, ಎಲ್ಲಿ ಯಾವ ಯಾವ ತಳಿ ಇದೆ ಅಂತಕ್ಕಂಥದ್ದನ್ನು ಎಲ್ಲವೂ ನಾವು ತೋರಿಸ್ತೀನಿ ಬನ್ನಿ ಸರ್. ಈಗ ನೋಡಿ, ಇದು ಇದು ಪೆಪ್ಪರ್ ಸರ್, ಮೆಣಸಿನ ಗಿಡ, ಇದು ಕಾಳು ಮೆಣಸು ಗಿಡ, ಇದು ಪಣಿಯೂರು ಒನ್ ಅಂತ ಹೇಳ್ಬಿಟ್ಟು ನೋಡಿ ಸರ್, ಈ ಥರ ಬರ್ತದೆ ಗಿಡ.
ಹಾಂ ಹಾಂ. ಓಕೆ. ಹಾಂ
ಇದೆಲ್ಲ ಅಂತಂದರೆ ಈಗ ನಾಟಿ ಮಾಡಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಗಿಡಗಳು ಇದಂತಂದರೆ ಸರ್.
ಹಾಂ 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 ಹಾಂ
ಈಗ ನಾವು ಲಾಸ್ಟ್ ಇಯರ್ ಡಿಸೆಂಬರ್ ಸ್ವಲ್ಪ ಮಾಡಿದ್ದು, ಇನ್ನು ಬಾಕಿ ಅಂತಂದರೆ ಸಾಮಾನ್ಯ ನಾವು ಮಾರ್ಚ್ ಲಾಸ್ಟ್ ಏಪ್ರಿಲ್ ತಿಂಗಳಿಗೆಲ್ಲ ಸರ್ ನಾವು ಇದನ್ನು ಪ್ಲಾಂಟ್ಗಳನ್ನು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.
ಹಾಂ.
ಕೊಡೋದು ಹೆಚ್ಚು ಕಮ್ಮಿ ಕಡಿಮೆ ಆಗಸ್ಟ್ ತಿಂಗಳಲ್ಲಿ ಕೊಡ್ತೀವಿ ಸರ್.
ಓಕೆ.
ಇನ್ನು ಅಲ್ಲಿ ನಮ್ಮ ಪಕ್ಕದಲ್ಲಿ ನಾವು ಕಂಪ್ಲೀಟು ಕಾಳು ಮೆಣಸಿನ nursery ನೇ ಮಾಡಿದ್ದೀವಿ, ಅದನ್ನು ತೋರಿಸ್ತೀನಿ ಸರ್, ಬನ್ನಿ ಸರಿ ಸರ್.
ಹ್ಞೂ.
ಇದು ನೋಡಿ ಸರ್, ಇದು ಕಂಪ್ಲೀಟ್ ಕಾಳು ಮೆಣಸು ಇದೆಯಲ್ಲ, ಕಾಳು ಮೆಣಸಿನ nursery.
ಹಾಂ
ಈಗ ಇದು ಪ್ಲಾಂಟ್ ಆಗಿಬಿಟ್ಟು ಹೆಚ್ಚು ಕಡಿಮೆ ಒಂದೂವರೆ ತಿಂಗಳಾಗಿದೆ ಸರ್.
ಹಾಂ ಸರ್.
ಬನ್ನಿ, ನಾವು ಅದನ್ನು ಒಂದ್ಸಲ ವೀಕ್ಷಣೆ ಮಾಡೋಣ ಬನ್ನಿ ಸರ್. ಇವಾಗ ನೋಡಿ, ಇಲ್ಲಿರ್ತಕ್ಕಂಥದ್ದು ಎಲ್ಲವೂ ಕಾಳು ಮೆಣಸಿನ ಗಿಡಗಳನ್ನು ನಾವು ಪ್ಲಾಂಟ್ ಮಾಡಿರ್ತಕ್ಕಂಥದ್ದು.
ಹ್ಞೂ
ಅಂತಂದರೆ ಇವಾಗ ಅದು ಏನಾಗುತ್ತೆ ಅಂತಂದರೆ ಈ ಪ್ಲಾಸ್ಟಿಕ್ ಕವರ್ಗಳ ಒಳಗಡೆ ಇದ್ದರೆ ಚೆನ್ನಾಗಿ ಎಲೆ ಚಿಗುರು ಹೊಡ್ಕೊಂಬರ್ತದೆ. ಆ ಉದ್ದೇಶದಲ್ಲಿ ಇದನ್ನು ಮುಚ್ಚಿರ್ತೀವಿ ನಾವು ಸರ್.
ಹ್ಞೂ.
ಶಾಂಪಲಿಗೆ ಇಲ್ಲಿ ನಾವು ಓಪನ್ ಮಾಡಿದ್ದೀವಿ ನೋಡಿ.
ಹಾಂ ಸರ್.
ಇನ್ನೀಗ ಒಂದೂವರೆ ತಿಂಗಳಾಗಿದೆ, ಇನ್ನು ಒಂದು ತಿಂಗಳು ಕಳೆದುಬಿಟ್ಟು ಇದನ್ನು ಕೊಡ್ಬೋದು, ಅವ್ರು ಪ್ಲಾಂಟ್ ಮಾಡ್ಬೋದು. ಬಟ್ ಏನಪ್ಪ ಅಂತಂದರೆ ಕರೆಕ್ಟಾಗಿ ನಿಮಗೆ ಆಗಸ್ಟ್ ಲಾಸ್ಟಿಗೆಲ್ಲ ತುಂಬ ಸೂಕ್ತ ಅಂತಂದರೆ ಒಂದೂವರೆ ಅಡಿ ಹೈಟ್ ಬಂದಿರ್ತದೆ, ಆವಾಗ ನಡ್ಲಿಕ್ಕೂ ಅನುಕೂಲ, ಬೇರೆಲ್ಲ ಗಟ್ಟಿ ಬಂದಿರ್ತದೆ ಸರ್.
ಹ್ಞೂ.
ಆಗಸ್ಟ್ ಲಾಸ್ಟಲ್ಲಿ ಇದನ್ನೆಲ್ಲ ಪ್ಲಾಂಟ್ ಮಾಡೋದು ತುಂಬ ಒಳ್ಳೆಯದು.
ಹಾಂ
ಈಗ ಇಲ್ಲಿರ್ತಕ್ಕಂಥ ಸರ್ ಇಷ್ಟೊಂದು ಇದರಲ್ಲಿ ಹೆಚ್ಚು ಕಡಿಮೆ ಅಂತಂದರೆ ಒಂದು ತರ್ಟಿ ತೌಸಂಡ್ ಬಾಸ್ಕೆಟನ್ನು ನಾವು ಮಾಡಿದ್ದೀವಿ.
ಹಾಂ.
ಅದರಲ್ಲಿ ಪಣಿಯೂರು ಒನ್ ಇದೆ ಸರ್, ಪಣಿಯೂರು ತ್ರೀ ಇದೆ, ಪಣಿಯೂರು ಫೈವ್ ಇದೆ.
ಓಕೆ.
ಇವೆಲ್ಲವೂ ಎಲ್ಲ ಏರಿಯಾಕ್ಕೂ ಅನುಕೂಲ ಸರ್. ಇದನ್ನು ಯಾವ ಏರಿಯಾದಲ್ಲೂ ಬಯಲುಸೀಮೆಲೂ ನಾಟಿ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ, ಒಳ್ಳೆ ಇಳುವರಿನೂ ತಗೊಳ್ಬೋದು.
ಹ್ಞೂ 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 ಹ್ಞೂ
ಸರ್ ಇವಾಗ ನೋಡಿ ಸರ್, ಇದು ಬಟರ್ ಫ್ರೂಟ್ ಅಂತ ಹೇಳ್ತಾರೆ, ಬಟರ್ ಫ್ರೂಟ್ ಗಿಡ ಮತ್ತು ಬೆಣ್ಣೆ ಹಣ್ಣು ಅಂತೇಳಿ ಸಮೇತ ಹೇಳ್ತಾರೆ.
ಓಕೆ.
ಇದು ಇವಾಗ ಭಾಳಷ್ಟು ಮಾರ್ಕೆಟ್ ಇದೆ ಎಲ್ಲ ಕಡೆ ಅಂತಂದರೆ ಎಲ್ಲ ವಾತಾವರಣಕ್ಕೂ ಬರ್ತದೆ.
ಹಾಂ.
ಇದು ಸರ್ ಕೂರ್ಗ್ ಎಕ್ಸೆಲ್ ಅಂತ ಹೇಳ್ತಕ್ಕಂಥ ತಳಿ, ಎಲ್ಲ ಬಲ್ಪ್ ಟೈಪಲ್ಲಿ ಬರುತ್ತೆ.
ಹಾಂ ಸರ್.
ಇನ್ನೊಂದು ಮುರಾಶಿಗೆ ಅಂತ ಹೇಳಿದೆ, ಶೇರ್ಪ ಅಂತ ಹೇಳಿದೆ, ಶಾರ್ವಿಲ್ ಅಂತೇಳಿ ಬರುತ್ತೆ.
ಹಾಂ.
ಅದು ರೌಂಡ್ ಶೇಪ್ ಕಾಯಿ ಬರ್ತದೆ ಸರ್.
ಹಾಂ ಸರ್.
ಇದೆಲ್ಲ ಬಲ್ಪ್ ಟೈಪಲ್ಲಿ ಒಳ್ಳೆ ಅಡಿಕೆ ತಳಿಗಳನ್ನು ತಂದು ಸ್ವತಃ ನೋಡಿ, ನಾವೀಗ ಇದು ಎರಡು ತಿಂಗಳಾಗಿದಷ್ಟೇ ನಾವೇ ಇದನ್ನೆಲ್ಲ ಗ್ರೋವರ್ ಬ್ಯಾಗ್ ರೆಡಿ ಮಾಡಿಬಿಟ್ಟು ತಂದ ಅಡಿಕೆಗಳನ್ನು ಒಟ್ಲು ಹಾಕ್ಬಿಟ್ಟು ಬಂದಿರ್ತಕ್ಕಂಥ ಸಸಿಗಳನ್ನೆಲ್ಲ ನಾಟಿ ಮಾಡಿದ್ವಿ ನೋಡಿ ಸರ್.
ಹಾಂ. ಹಾಂ ಸರ್. ಹಾಂ ಸರ್.
ಸ್ವಂತ ನಾವೇ ಉತ್ತಮ ತಳಿಗಳನ್ನು ಬೆಳೀತಕ್ಕಂಥದ್ದು ಅಂತದಕ್ಕೆ ನಿಮಗೊಂದು ಉದಾಹರಣೆ ಇದು. ಇದು ನೋಡಿ ಸರ್ ಸಿಲ್ವರ್ ಗಿಡ, ಇದು ಸಮೇತ ನಾವು ಸ್ವತಃ ಮಾಡಿರ್ತಕ್ಕಂಥದ್ದೇ. ಇದರಲ್ಲಿ ಸರ್ ಮೆಣಸುಗಳು, ಮೆಣಸು ಬಳ್ಳಿ ಅಂತೂ ಭಾರಿ ಚೆನ್ನಾಗಿ ಹಿಡ್ಕೊಳ್ತದೆ ಬಳ್ಳಿಗೆ.
ಹಾಂ.
ಈ ಮರಕ್ಕೆ ಮೆಣಸಿದೆಯಲ್ಲ ಚೆನ್ನಾಗಿ ಹಬ್ತದೆ.
ಹಾಂ ಸರ್.
ಸಿಲ್ವರ್ ಹೆಚ್ಚು ಕಡಿಮೆ ಮೂವತ್ತೈದು ನಲ್ವತ್ತು ಐವತ್ತು ಅಡಿವರೆಗೂ ಹೊರಟೋಗ್ತದೆ. ಈ ಗಿಡಕ್ಕೆ ನೀವೇನಾದರೂ ಮೆಣಸು ಕೊಡ್ತು ಅಂತಂದರೆ ಮೂವತ್ತೈದು ನಲ್ವತ್ತಡಿ ಹೊರಟೋಯ್ತು ಅಂತಂದರೆ ಒಂದು ಬೀಳಲಿ ಸರ್ ಇಲ್ಲಿ ನಮ್ಮಲ್ಲಿ ನೂರ ಎಂಬತ್ತು ಇನ್ನೂರು ಕೆ ಜಿವರೆಗೂ ಮೆಣಸು ಕುಯ್ತಾರೆ. ಅಂತಂದರೆ ಮೂವತ್ತೈದು ನಲ್ವತ್ತಡಿ ಹೋಗಬೇಕು.
ಹಾಂ ಸರ್.
ಈ ಮರದಲ್ಲಿ ಯಾವುದೇ ಜಾರದಲ್ಲೇ ನಿಮಗೆ ಕರೆಕ್ಟಾಗಿ ಗ್ರಿಪ್ಪಲ್ಲಿ ಬಳ್ಳಿ ಹಾಕ್ಕೊಂಡು ಹೋಗ್ತದೆ. ಇದ್ರ ಹೆಸರು ಸಹ ಸಿಲ್ವರ್ ಅಂತ ಹೇಳ್ಬಿಟ್ಟು. ಮತ್ತು ಇದು ಹಾಗೇನೆ ನೀವು ಕಟ್ಟಿಂಗ್ಸ್ ನೀವು ಕೊಡ್ತು ಅಂತಂದರೆ ಮರಗಳು ಒಳ್ಳೆ ರೇಟು ಇದೆ ಸರ್.
ಹಾಂ. ಹಾಂ.
ಒಂದು ಮರ ಎಲ್ಲ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಹೋಗ್ತದೆ ಇದು ಸರ್. ಇದು ನೋಡಿ ಸರ್ ಚಕ್ಕೆ ಗಿಡ, ಇದಕ್ಕೆ ಸಿನಿಮನ್ ಅಂತ ಹೇಳ್ತಾರೆ.
ಹ್ಞೂ.
ಇದು ಶ್ರೀಲಂಕಾ ತಳಿ ಇದು.
ಓಕೆ.
ಅಂತಂದರೆ ನಾವು ಚಕ್ಕೆ ಅಂತ ಹೇಳ್ಬಿಟ್ಟೆಲ್ಲ ಸಾಂಬಾರು ಮತ್ತು ಇದಕ್ಕೆಲ್ಲ ಹಾಕ್ತೀವಲ್ಲ, ಅದು ಸರ್ ಗಿಡಗಳು ನೋಡಿ ಇದು.
ಹ್ಞೂ.
ಅದು ಸಮೇತ ನಾವು ಬೆಳೆದು, ಇದು ಸಮೇತ ನಾವು ಸ್ವತಃ ಬೆಳೀತಕ್ಕಂಥದ್ದು ಇಲ್ಲಿ.
ಹ್ಞೂ.
ಚಕ್ಕೆ ಗಿಡ ಅಂತ ಹೇಳ್ತಾರೆ. ಇದು ಜಾಯಿಕಾಯಿ ಅಂತ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ನಟ್ಮಗ್ ಅಂತ ಹೇಳಿ ಸರ್.
ಹ್ಞೂ.
ನೋಡಿ ಒಳ್ಳೆ ತಳಿ ಇದು.
ಹಾಂ ಸರ್.
ಇದು ಜಾಯಿಕಾಯಿ ಆಯಿತಾ. ಇನ್ನು ಸರ್ ಮುಂದೆ ನೀವು ಬಂತು ಅಂತಂದರೆ ಅಲ್ಲಿ ನಿಮಗೆ ಲವಂಗ ಗಿಡ ಇದೆ, ತೋರಿಸ್ತೀನಿ ಸರ್ ಬನ್ನಿ ಸರ್.
ಹಾಂ, ತೋರಿಸಿ ಸರ್.
ಅದೇ ಥರ ನಮ್ಮಲ್ಲಿ ಒಳ್ಳೆ ಹಲಸು ಸಿಗ್ತದೆ ನಿಮಗೆ, ಗಮ್ಲೆಸ್ ಅಂತ ಹೇಳಿ. ಇದರಲ್ಲಿ ಮೇಣ ಬರಲ್ಲ ಸರ್.
ಹಾಂ.
ಇದರಲ್ಲೂ ಮೂರ್ನಾಲ್ಕು ವೆರೈಟಿ ಹಲಸು ಸಿಗ್ತದೆ ನಿಮಗೆ ಸರ್. ಇದು ನೋಡಿ ಸರ್, ಇದು ಕೋಕೋ.
ಹ್ಞೂ.
ಇವತ್ತು ಈಗ ಅಂತಂದರೆ ಇನ್ನೂರ ಐವತ್ತು ಮುನ್ನೂರು ರೂಪಾಯಿ ಕೆ ಜಿಗಿತ್ತು. ಈ ವರ್ಷ ಒಂಬೈನೂರು ರೂಪಾಯಿ, ಭಾರಿ ಒಳ್ಳೆ ಬಂಪರ್ ರೇಟ್ ಬಂದಿದೆ.
ಹಾಂ.
ಇದು ಕೋಕೋ ಗಿಡ ಸರ್, ಕೋಕೋ ಅಂತ ಹೇಳ್ತಾರೆ ಇದಕ್ಕೆ. ಚಾಕ್ಲೇಟಿಗೆಲ್ಲ ಹೋಗ್ತದೆ ಇದು ಸರ್.
ಓಕೆ.
ಇದೇ ನೋಡಿ ಸರ್, ಇದು ಆಲ್ ಸ್ಪೈಸಸ್ ಅಂತ ಹೇಳ್ತಾರೆ, ಸರ್ವೇ ಸಾಂಬಾರ್ ಅಂತ ಹೇಳ್ಬಿಟ್ಟು.
ಹ್ಞೂ.
ಇದು ಸರ್ ಇದರಲ್ಲಿ ಹೆಚ್ಚು ಕಡಿಮೆ ಸುಮಾರು ತಳಿ ಅಂತಂದರೆ ನಿಮ್ಮ ಏಲಕ್ಕಿ, ಚಕ್ಕೆ, ಲವಂಗ, ಜಾಕಾಯಿ ಈ ಥರ ಎಲ್ಲ ಫ್ಲೇವರ್ಗಳಲ್ಲಿ ಅಡಗಿರ್ತಕ್ಕಂಥ ಗಿಡ
ಸೊ ಒಂದೇ ಗಿಡದಲ್ಲಿ ಎಲ್ಲ ಫ್ಲೇವರ್ಸ್ ಅಡಗಿರುತ್ತೆ.
ಅಡಗಿರುತ್ತೆ. ಬಟ್ ಈ ಲೀಫನ್ನು ನೀವು ಸಾಂಬಾರು ಪದಾರ್ಥಗಳಿಗೆ ಈ ಒಣಗಿದೆಲ್ಲ ಮಿಕ್ಸ್ ಮಾಡ್ಬೋದು, ಪಲಾವಿಗೆ ಹಾಕ್ಬೋದು, ಟೀಗೆ ಹಾಕ್ಬೋದು.
ಹಾಂ.
ಭಾರಿ ಚೆನ್ನಾಗಿರುತ್ತೆ ಸರ್ ಇದರ ಫ್ಲೇವರು.
ಹ್ಞೂ ಹ್ಞೂ ಹ್ಞೂ.
ಸರ್ ಇದು ನೋಡಿ ಸರ್, ಈಗ ಲವಂಗ ಗಿಡ ಇದು. ಇದು ಅಂತಂದರೆ ಇದು ಬಯಲು ಸೀಮೆಲೆಲ್ಲ ಭಾರಿ ಚೆನ್ನಾಗಿ ಬರ್ತದೆ, ಒಳ್ಳೆ ಬೇಡಿಕೆ ಇದೆ ಸರ್.
ಹಾಂ. ಹಾಂ ಸರ್.
ಇದು ಸಿಂಪಲ್ ಮೆಥಡ್ ಇದು ಬೆಳೆಯೋದು, ಜಾಸ್ತಿ ರೈತರಿಗೇನು ಕಷ್ಟಕರ ಬರಲ್ಲ, ಭಾಳಷ್ಟು ಡಿಮ್ಯಾಂಡ್ ಇದೆ ಇದು ಸರ್.
ಹಾಂ.
ಈ ಸ್ಪೈಸಸ್ ಗಿಡ ಯಾವಾಗಲೂ ಎನಿ ಟೈಮ್ ರೇಟ್ ಇದ್ದೇ ಇರ್ತದೆ ಸರ್. ಇದು ನೋಡಿ ಸರ್, ಇದು ಸೂರ್ಯನಾಮ್ ಚೆರಿ ಅಂತ ಹೇಳ್ಬಿಟ್ಟು ಫ್ರೂಟ್ಸ್ ಇದು. ಚೈನಾದಲ್ಲಿ ಭಾರಿ ಚೆನ್ನಾಗಿ ತುಂಬ ಯಥೇಚ್ಛವಾಗಿ ಬೆಳೀತಾರೆ. ಅಂದರೆ ನಮ್ಮಲ್ಲೂ ಭಾಳ ಚೆನ್ನಾಗಿ ಬರ್ತದೆ. ಎಲ್ಲ ಕ್ಲೈಮೇಟಿಗೂ ಹೊಂದ್ಕೊಳ್ಳುತ್ತೆ. ಸೂರ್ಯನಾಮ್ ಚರಿ ಅಂತ ಹೇಳ್ಬಿಟ್ಟು ಅದೇ ಥರ ಸುಮಾರು ಹಲವಾರು ಜಾತಿ ಹಣ್ಣುಗಳು ಸರ್ ನಮ್ಮಲ್ಲಿ ಸಿಗ್ತದೆ. ಎಗ್ಗು ಫ್ರೂಟ್ಸ್ಗಳು ಸಿಗುತ್ತೆ ನಿಮಗೆ, ಲಕ್ಷ್ಮಣ ಸ ಫಲ ಸಿಗುತ್ತೆ, ಸೀತಾಫಲ ಸಿಗುತ್ತೆ, ರಾಮಫಲ ಸಿಗುತ್ತೆ, ಮೂಸಂಬಿಗಳು ಸಿಗುತ್ತೆ, ಪುಣಾರ್ ಪುಳಿ ಸಿಗುತ್ತೆ, ಆಮೇಲೆ ಕಾಚಿ ಪುಳಿ ಅಂತ ಹೇಳ್ಬಿಟ್ಟು ಅದು ಸಿಗ್ತದೆ. ಇನ್ನು ಭಾಳಷ್ಟು ಜಾತಿ. ಮತ್ತೆ ನೋಡಿ ಇಲ್ಲಿ ಇಲ್ಲಿ ಬಂತು ಅಂತಂದರೆ ಈ ಕಡೆ ಬನ್ನಿ ಸರ್, ತೋರಿಸ್ತೀನಿ, ಇಲ್ಲಿ ಬನ್ನಿ. ಹಾಗೆಯೇ ನೋಡಿ ಸರ್, ಇಲ್ಲಿ ನಿಮಗೆ ಬಟರ್ ಫ್ರೂಟ್ಗಳು ಇದೊಂದು ವೆರೈಟಿ ಸರ್. ಇಲ್ಲಿ ನೋಡಿ ಅದೊಂದು ವೆರೈಟಿ ಬಟರ್ ಫ್ರೂಟ್ ಗಿಡ ಅದು ಇದೆ. ಮತ್ತು ನೀವು ಇಲ್ಲಿ ಬಂದರೆ ನೋಡಿ ಸರ್, ಇದು ಇದು ನೋಡಿ ಸರ್, ಇದು ರೋಸ್ ಆ್ಯಪಲ್ ಅಂತ ಹೇಳ್ತಾರೆ. ರೋಸ್ ಆ್ಯಪಲಲ್ಲಿ ಇದು ರೆಡ್ ಸರ್, ರೆಡ್ ಜಾತಿ ಇದು.
ಹ್ಞೂ
ಆಮೇಲೆ ಈ ಕಡೆ ಬಂತು ಅಂತಂದರೆ ರೋಸ್ ಆ್ಯಪಲಲ್ಲಿ ನೋಡಿ ಇದು ಇದು ಎಲ್ಲೋ ಕಲರ್ ಇದು. ಇದು ಭಾಳಷ್ಟು ಪರಿಮಳ ಸೆಂಟೆಡ್ ಇದು.
ಹ್ಞೂ ಓಕೆ.
ಅಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಭಾರಿ ಚೆನ್ನಾಗಿರುತ್ತೆ ಸರ್ ಇದು.
ಹ್ಞೂ
ನಮ್ಮಲ್ಲಿ ಇಲ್ಲಿ ಪನ್ನೇರಳೆ ಅಂತ ಹೇಳ್ತಾರೆ. ಆಮೇಲೆ ನಿಮಗೆ ಗೋಡಂಬಿ ಬೇಕಾದ್ರೆ ಗೋಡಂಬಿ ಸಿಗ್ತವೆ ಸರ್. ನೋಡಿ ಸರ್, ಪುತ್ತೂರು ಕಡೆದು ಇದು. ಇದು ಕಾಫಿ ಪ್ಲಾಂಟ್ ಸರ್ ಇದು.
ಓಕೆ. ಹ್ಞೂ
coffeeplants ಇದರಲ್ಲಿ ಅಂತಂದ್ರೆ ಇದೆಲ್ಲ ನಾವು ಬೋರ್ಡ್ಗಳಲ್ಲಿ, ಕಾಫಿ ರೆಕಮೆಂಡೇಶನ್ ಬೋರ್ಡ್ಗಳಲ್ಲೇ ತಂದ್ಬಿಟ್ಟು ಮಾಡ್ತಕ್ಕಂಥದ್ದು, ಆಯ್ತಾ.
ಹಾಂ ಸರ್.
ಇದು ಚಂದ್ರಗಿರಿ ಅಂತ ಹೇಳ್ತದೆ ಸರ್. ಇದು ಚಂದ್ರಗಿರಿ ಪ್ಲಾಂಟ್ಸ್ ಅಂತಂದ್ರೆ ನಿಮಗೆ ಇದು ಬಯಲ್ಸೀಮೆಗೆಲ್ಲ ತುಂಬ ಸೂಕ್ತ ಇದು.
ಹಾಂ.
ಈಗ ಕಾಫಿ ಎಲ್ಲ ಕಡೆ ಬೆಳೀತಾ ಇದ್ದಾರೆ. ನಮ್ಮ ಕೊಡಗಿ ಮೊದಲೆಲ್ಲ ಕೊಡಗು ಮತ್ತು ಚಿಕ್ಕಮಗಳೂರು ಕಾಫಿಗೆ ಫೇಮಸ್ ಅಂತ ಹೇಳ್ತಿದ್ರು. ಈಗ ನಮ್ಗಿಂತ ಚೆನ್ನಾಗಿ ಬಯಲ್ಸೀಮೆ ನಿಮ್ಮ ಹೊಳೆನರಸೀಪುರ ತಗೊಳ್ಳಿ, ಚನ್ನರಾಯಪಟ್ಟಣ, ಬ್ಯಾ ಇವನ್ ಕನಕಪುರ, ಬ್ಯಾಂಗ್ಳೂರ್ವರೆಗೂ ಬೆಳೀತಾ ಇದ್ದಾರೆ ಚಂದ್ರಗಿರಿ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆ ಪ್ಲಾಂಟ್ ಸರ್ ಇದು. ಅಂತಂದರೆ ನಿಮಗೆ ಎರಡು ವರ್ಷಕ್ಕೆ ಈಲ್ಡ್ ಬರ್ತದೆ ಇದು. ಬಟ್ ನಮ್ಮಲ್ಲಿ ಏನಂತಂದರೆ ಎರಡು ವರ್ಷಕ್ಕೆ ಹೂ ಬಂದಾಗ ಅದನ್ನು ಉದುರಿಸ್ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಉದುರಿಸಿದ್ರೆ ಏನಾಗುತ್ತೆ ಅಂತಂದರೆ ಗಿಡ ಸ್ವಲ್ಪ ಬಲವಾಗಿ ಬರ್ತದೆ. ಮೂರನೇ ವರ್ಷಕ್ಕೆಲ್ಲ ನೀವು ಕ್ರಾಪ್ ಕೊಯ್ಬೋದು ಸರ್. ಇದು ಚಂದ್ರಗಿರಿ ಕಾಫಿ. ಇದು ಭಾಳ ಫಾಸ್ಟಲ್ಲಿ ಓಡ್ತಾ ಇದೆ ತುಂಬ.
ಓಕೆ.
ನಾವು ನಮ್ಮಲ್ಲೂ ಸಮೇತ ಈಗ ನಾನು ಈ ವರ್ಷ ಹೆಚ್ಚು ಕಮ್ಮಿ ಒಂದೂವರೆ ಎಕರೆ, ನೀವು ಬಂದ್ರಲ್ಲಿ ನೋಡ್ಬೋದು, ಹಳೆಯ ಐವತ್ತೆರಡು ವರ್ಷದ ಓಲ್ಡ್ ರೋಬಸ್ಟ, ಅದನ್ನಂತಂದರೆ ವಯಸ್ಸಾದಂಗೆ ಕಮ್ ಫಸಲು ಕಮ್ಮಿ, ಅದನ್ನು ತೆಗೆದ್ಬಿಟ್ಟು ಈಗ ರೀಫ್ಲಾಂಟಿಗೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ನೀವು ಬಂದರೆ ನೋಡ್ಬೋದು, ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲವೂ ಚಂದ್ರಗಿರಿ ಸರ್ ಇದು.
ಓಕೆ.
ಸರ್ ಇದು ನೋಡಿ ಸರ್, ಇದು ಇಲ್ಲಿ ಏಲಕ್ಕಿ nursery ಸರ್ ಇದು.
ಹ್ಞೂ
ಈ ಏಲಕ್ಕಿನಲ್ಲಿ ಮೂರು ತಳಿ ಬರ್ತದೆ. ಯಾವುದಂತಂದ್ರೆ ಒಂದು ನೆ ಇದು ನೆಲ್ಯಾಣಿ ಗ್ರೀನ್ ಗೋಲ್ಡು, ಇನ್ನೊಂದು S K P Malabar gold, ಮತ್ತು ಒಂದು ಮೂಡಿಗೆರೆ ಒನ್.
ಹ್ಞೂ
ಈ Mudigere one S K P Malabar gold ಅದು ಹಳೆ ತಳಿ.
ಹ್ಞೂ
ಇವಾಗ ಇತ್ತೀಚಿನ ಒಂದು ಆಧುನಿಕ ತಂತ್ರಜ್ಞಾನದಿಂದ ಈ ಫಸ್ಟ್ ಕೇರಳದಿಂದ ಬಂತು ಸರ್ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತೇಳಿ.
ಓಕೆ.
ಇದು ಭಾಳ ಯಥೇಚ್ಛವಾಗಿ ಫಸಲು ಬರುತ್ತೆ ನೋಡಿ.
ಹ್ಞೂ
ಇಲ್ಲಿ ಇರ್ತಕ್ಕಂಥದ್ದು ಸರ್ ಇವೆಲ್ಲವೂ ನೆಲ್ಯಾಣಿ ಗ್ರೀನ್ ಗೋಲ್ಡ್.
ಹ್ಞೂ
ಮತ್ತು ನೆಕ್ಸ್ಟ್ ಆ ಕಡೆ ನಿಮಗೆ ನಾನು Malabar S K P Malabar gold ತೋರಿಸ್ತೀನಿ ಸರ್. ಇದು S K P Malabar gold ಅಂತಕ್ಕಂಥ ಏಲಕ್ಕಿ ಅಂತ ಹೇಳಿದ್ನಲ್ಲ ನೋಡಿ ಸರ್, ಅದು ಇದು ಅಂತಂದರೆ ಇಲ್ಲಿ ಸ್ವಲ್ಪ ನೀರಾವರಿ ಇರ್ತಕ್ಕಂಥ ಮತ್ತು ಸ್ವಲ್ಪ ಶೇಡಲ್ಲ ನೆರಳಿರ್ತಕ್ಕಂಥ ಏರಿಯಾಕ್ಕೆಲ್ಲ ತುಂಬ ಸೂಕ್ತ ಇದು.
ಹ್ಞೂ ಹ್ಞೂ
ಇದಕ್ಕೆ ಆ ಥರ ಡಿಶಸ್ಗಳೆಲ್ಲ ಭಾರಿ ಕಮ್ಮಿ ಅಂತಂದರೆ ಭಾರಿ ತುಂಬ ಒಳ್ಳೆ ಸ್ಮೆಲ್ ಇರ್ತಕ್ಕಂಥ ಏಲಕ್ಕಿ. ಮೊದಲೆಲ್ಲ ನಮ್ಮಲ್ಲಿ ಮೂಡಿಗೆರೆ ಒಂದು ಎಸ್ ಕೆ ಪಿ ಮಲ್ಗಾ ಮಲಬಾರ್ ಗೋಲ್ಡ್ ಅಂತ ಇವತ್ತು ಬೆಳೀತಾ ಇದ್ದಾರೆ.
ಹ್ಞೂ ಓಕೆ ಓಕೆ
ಅದು ಇದೇ ತಳಿ ಸರ್ ಇದು. ಈ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಮಾತ್ರ ಬಯಲ್ಸೀಮೆಗೆ ಅಂತೇಳಿನೇ ಅದನ್ನು ಈಗ ಒಂದು ಹೊಸದಾಗಿ ಅದನ್ನು ಕಂಡುಹಿಡಿದಿದ್ದಾರೆ.
ಹ್ಞೂ
ಬಯಲ್ಸೀಮೆಯವ್ರು ಜಾಸ್ತಿ ಅದನ್ನೇ ಲೈಕ್ ಮಾಡ್ತಾರೆ ಸರ್. ಅದು ನಮ್ಮಲ್ಲಿ ಸಿಗ್ತದೆ. ಇದು ತಿಪ್ಟೂರ್ ಟಾಲ್ ಅಂತ ಹೇಳ್ಬಿಟ್ಟು ತುಂಬ ಒಳ್ಳೆ ವೆರೈಟಿ ಸರ್ ಇದು.
ಓಕೆ.
ನಿಮಗೆ ಎಳ್ನೀರು ಮಾಡಲಿಕ್ಕೂ ಆಗ್ತದೆ, ಕಾಯಿ ಕೊಬ್ಬರಿ ಎಲ್ಲ ಮಾಡ್ಬೋದು.
ಹಾಂ
ಭಾಳ ಒಳ್ಳೆ ವೆರೈಟಿ ಸರ್ ಇದು. ಅಂತಂದರೆ ಕಾಯಿ ಸೈಜು ಬರುತ್ತೆ ಎಲ್ಲ ಆರುನೂರು ಏಳ್ನೂರು ಗ್ರಾಮ್ ಬರುತ್ತೆ ಒಂದು ಕಾಯಿ.
ಹ್ಞೂ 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 ಹ್ಞೂ
ಇದು ತಿಪ್ಟೂರಿಂದ ಸರ್ ನಾವು ಅಲ್ಲಿಂದ ಟಳ್ಳು ತಂದ್ಬಿಟ್ಟು ಇಲ್ಲೇ ನಾವು ಬಿತ್ತನೆ ಮಾಡಿ ಒಟ್ಲ ಹಾಕ್ಬಿಟ್ಟು ಅಲ್ಲಿಂದ ಕಿತ್ಬಿಟ್ಟು ಮತ್ತು ಈ ಥರ ಗ್ರೋವರ್ ಬ್ಯಾಗಲ್ಲೂ ಬೆಳೆಸ್ತೀವಿ.
ಓಕೆ.
ಇದು ಹದಿನೈದು ಬೈ ಹದಿನೈದು ಬ್ಯಾಗ್ ಇದು. ಅಂತಂದರೆ ಇದು ಯಾವ ಸೀಸನಲ್ಲಿ ಬೇಕಾದರೂ ಪ್ಲಾಂಟ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಗ್ರೋವರ್ ಬ್ಯಾಗಲ್ಲಿ ಇದೆಯಲ್ಲ.
ಹಾಂ ಸರ್.
ಇನ್ನು ಆಚೆ ನೀವು ಬಂತು ಅಂತಂದರೆ ಅಲ್ಲಿ ನೀವು ಒಟ್ಲಿಗಡೆ ಇದೆ, ಭೂಮಿಯಿಂದ ಹಾಗೇನೆ ಕಿತ್ತು ನಾವು ಕೊಡ್ತೀವಿ.
ಹಾಂ ಹಾಂ
ಅಂದರೆ ಭಾಳ ಒಳ್ಳೆ ವೆರೈಟಿ ಸರ್. ನೋಡಿ ಈಗ ಏನಿದೆ ಅಂತಂದರೆ ಇದು
ಹಾಂ
ತುಂಬ ಒಳ್ಳೆ ವೆರೈಟಿ ಸರ್. ಕಾಫಿದು ನೀವು ಹೇಳ್ದಂಗೆ ಕಾಫಿನಲ್ಲಿ ಈಗ ನಾವು ಮೂರು ವೆರೈಟಿ ನಮ್ಮಲ್ಲಿ ಈಗ ಇದೆ.
ಹಾಂ
ಇವು ಸಮೇತ ಬಯಲುಸೀಮೆ ಅಡಿಕೆ ತೋಟಕ್ಕೆ ಒಳ್ಳೆ ಸೂಕ್ತವಾಗಿದ್ದಿದೆ ಇದು.
ಓಕೆ. ಯಾವ ವೆರೈಟಿ ಸರ್ ಇದು?
ಅಲ್ಲ, ಇದು ರೋಬಸ್ಟ ಸರ್. ಇದು ಇದು ರೋಬಸ್ಟ.
ಇದು ರೋಬಸ್ಟಾ?
ರೋಬಸ್ಟ ಅಂತಂದರೆ ಅದರಲ್ಲಿ ಕನ್ಸನ್ಸಿ ರೋಬಸ್ಟ ಅಂತೇಳಿ ಸಿ ಇಂಟು ಆರ್ ಅಂತ ಹೇಳ್ತಾರೆ.
ಹಾಂ
ಇದು ಅಡಿಕೆ ತೋಟಕ್ಕೆಲ್ಲ ಭಾರಿ ಒಳ್ಳೆ ಕಾಫಿ ಸರ್ ಇದು. ಅಂತಂದರೆ ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಕಮ್ಮಿ.
ಹಾಂ
ಕನ್ಸಸಿ ರೋಬಸ್ಟ ಅಂತಂದರೆ ಅದು ಒಂಬತ್ತು ಬೈ ಒಂಬತ್ತಕ್ಕೆ ಹಾಕೋದು, ಇದು ಏಳು ಅಡಿಗೆ ಹಾಕ್ತಕ್ಕಂಥದ್ದು.
ಹಾಂ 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 ಹಾಂ
ಸುಮಾರು ಜನ ಇದನ್ನು ಲೈಕ್ ಮಾಡ್ತಾರೆ. ಈಗ ಭಾಳ ಫಾಸ್ಟಲ್ಲಿ ಓಡ್ತಿದೆ ಸರ್. ಒಂದು ಕನ್ಸಸಿ ರೋಬಸ್ಟ, ಒಂದು ಡಾರ್ಫ್ ರೋಬಸ್ಟ, ಇನ್ನೊಂದು ಚಂದ್ರಗಿರಿ ಅರೇಬಿಕಾದಲ್ಲಿ.
ಓಕೆ.
ಹಾಗಾಗಿ ಇದನ್ನೇ ನಾವು ಜಾಸ್ತಿ ಈಗ ಮಾಡ್ತಾ ಇದ್ದೀವಿ.
ಸೊ ಇದು ಕಮ್ಮಿ ಜಾಗದಲ್ಲಿ ಜಾಸ್ತಿ ನೆಡ್ಬೋದು.
ಹೌದು. ಬಾಕಿನ ಸರ್ ಇವು ಅಂತಂದರೆ ಡಾರ್ಫ್ ರೋಬಸ್ಟ, ಕನ್ಸಸಿ ರೋಬಸ್ಟ, ಚಂದ್ರಗಿರಿ ಏನಿದೆ ಬಯಲುಸೀಮೆಗೆಲ್ಲ ಸೂಕ್ತ.
ಹಾಂ
ಮತ್ತೀಗ ನಮ್ಮಲ್ಲಿ ಸರ್ ಅರಬಿಕಾ ಸಿಕ್ಸ್ ಇದೆ, ಸೆವೆನ್ ನೈನ್ ಫೈವ್ ಇದೆ, ನೈನ್ ಇದೆ, ರೋಯರ್ ಇದೆ, ಹೇಮಾವತಿ ಇದೆ.
ಹಾಂ
ಅದು ಬಯಲುಸೀಮೆಗಾಗಲ್ಲ, ಅದು ನಮ್ಮ ಈ ಕೊಡಗು ಚಿಕ್ಕಮಗಳೂರು ಏರಿಯಾಕ್ಕೆ ಮಾತ್ರ ಸೂಕ್ತ ಅದು.
ಹ್ಞೂ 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 ಹಾಂ
ಕೂರ್ಗು ಆರೆಂಜ್ ಅಂತೇಳಿ ನಿಮ್ಮ ನಾಗ್ಪುರ ಆರೆಂಜ್ಗಿಂತ ತುಂಬ ಟೇಸ್ಟ್ ಇರ್ತದೆ ಇದು.
ಓಕೆ.
ಸಾಮಾನ್ಯ ಕೊಡಗಿನ ಕಿತ್ತಳೆ ಹಣ್ಣು ಅಂತಂದರೆ ಆರೆಂಜ್ ಅಂತ ಹೇಳಿದರೆ ಎಲ್ಲರೂ ಭಾರಿ ಇಷ್ಟಪಡ್ತಾರೆ.
ಹಾಂ
ಇದು ಆರೆಂಜ್ ಪ್ಲಾಂಟ್ಸ್ ನೋಡಿ, ಇಲ್ಲೂ ಇದೆ ನೋಡಿ, ಅಲ್ಲೂ ಸಮೇತಲ್ಲೇ ಇದೆ, ಆ ಕಡೆ ಮಧ್ಯದಲ್ಲೆಲ್ಲ ಇದೆ.
ಓಕೆ.
ಇದು ಅಡಿಕೆ ಸಸಿ ಸರ್ ಇದು.
ಓಕೆ.
ಇದಕ್ಕೀಗ ಹದಿನಾರು ತಿಂಗಳಾಗದೆ.
ಹದಿನಾರು ತಿಂಗಳು ಸಸಿನಾ ಸರ್ ಇದು?
ಹದಿನಾರು ತಿಂಗಳು ಸಸಿ ಅಂತಂದ್ರೆ ಈಗೆಲ್ಲ ಹೆಚ್ಚು ಕಮ್ಮಿ ನೀವು ನೋಡಂಗೆ ನಾಲ್ಕು ಅಡಿ ಮೂರುವರೆ ಅಡಿ ಹೈಟಲ್ಲಿದೆ.
ಹೌದು.
ಎಲ್ಲ ಎರಡು ಕೆ ಜಿ ಬಾ ಬಾಸ್ಕೆಟ್ ಇಲ್ಲಿದೆ ಸರ್. ಇದು ನಮ್ಮಲ್ಲಿ ಅಂತಂದರೆ ನಮ್ಮ ರಾಮನಾಥ್ಪುರ.
ಹಾಂ
ರಾಮನಾಥ್ಪುರ ಅಂತ ಹೇಳಿದರೆ ಈಗ ರಾಮನಾಥ್ಪುರ, ಹುಲಿಕಲ್ಲು, ನಿಮ್ಮ ಆಮೇಲೆ ಈ ಕಡೆ ಚಂದ್ರಪಟ್ಟಣ, ಆಮೇಲೆ ಹೊಳೆನರಸೀಪುರ, ಇವೆಲ್ಲ ಒಂದು ಬೆಲ್ಟು.
ಹಾಂ ಹಾಂ
ಅದರಲ್ಲೂ ರಾಮನಾಥ್ಪುರ, ಬಸವಪಟ್ಟಣ ಅಂತಂದರೆ ತುಂಬ ಫೇಮಸ್ಸು.
ಹಾಂ
ಈ ಅಲ್ಲಿದು ಪ್ಯೂರ್ ನಾಟಿ ತಳಿ ಸರ್ ಇದು.
ಓ, ನಾಟಿ ತಳಿನಾ ಸರ್ ಇದು?
ನಾಟಿ, ಹೌದು. ನಾವೇನು ಮಾಡ್ತೀವಿ ಅಂತಂದರೆ ಹೆಚ್ಚು ಕಮ್ಮಿ ಒಂದು ನಲವತ್ತೈದು ವರ್ಷ, ಅದಕ್ಕಿಂತ ಇನ್ನು ಮೇಲ್ಪಟ್ಟು ಇರಬಾರ್ದು, ಕೆಳಗೇನೂ ಇರಬಾರ್ದು.
ಓಕೆ. ಹಾಂ
ನಲವತ್ತೈದು ವರ್ಷದಲ್ಲಿ ಒಳ್ಳೆ ತೋಟಗಳನ್ನು ಆಯ್ಕೆ ಮಾಡಿ ಅಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಹೋಗಿ ಗೊನೆ ನೋಡಿ, ಹಳೆ ಮರ ನೋಡಿ, ಅವ್ರಿಗೆ ಅಡ್ವಾನ್ಸ್ ಮಾಡಿಬಿಟ್ಟು ಇದು ಹಾರ್ವೆಸ್ಟ್ ಟೈಮ್ ಅಂತಂದರೆ ಕುಯ್ಯೋ ಟೈಮ್ ಅಂತಂದರೆ ನವಂಬರ್ ಲಾಸ್ಟಿಗೆಲ್ಲ, ಡಿಸೆಂಬರ್ ಆವಾಗ ನಾವು ಗೋಟು ತಂದುಬಿಟ್ಟು ಆ ಗೋಟುಗಳನ್ನು ನಾವೇ ಒಟ್ಲು ಇದ್ಬಿಟ್ಟು ಸ್ವಂತ ಬೆಳೆಸಿ ಬೆಳೀತಕ್ಕಂಥದ್ದು.
ಹ್ಞೂ ಓಕೆ. ಹ್ಞೂ.
ಭಾರಿ ಚೆನ್ನಾಗಿದೆ ಗಿಡ, ಮೂರುವರೆ ನಾಲ್ಕು ಅಡಿ ಹೈಟಲ್ಲಿ ಇದೆ.
ಹಾಂ ಸರ್.
ಈಗ ನೋಡಿ, ನಿಮಗೆ ಉದಾಹರಣೆ ಹೇಳಬೇಕು ಅಂತಂದರೆ ಇದು ಎಲ್ಲಿಂದಲೂ ತಂದು ಸಸಿ ಅಲ್ಲ ನೋಡಿ, ಹೆಚ್ಚು ಕಮ್ಮಿ ಇಪ್ಪತ್ತೈದು ಸಾವಿರ ಮೇಲೆ ಇದೆ ನೋಡಿ.
ಹಾಂ.
ಈಗ ಈ ವರ್ಷ ಮೂರು ತಿಂಗಳಾಗಿದೆ, ಇನ್ನು ಎರಡು ತಿಂಗಳಾಗಿಲ್ಲ ನಾಟಿ ಮಾಡಿ.
ಹಾಂ.
ನೋಡಿ, ಈ ಥರ ನಾವೇನು ಮಾಡ್ತೀವಿ, ಫುಲ್ಲು ಎಲ್ಲ ಕುಕ್ಕೆ ತುಂಬಿಸ್ಬಿಟ್ಟು ಗ್ರೋವರ್ ಬ್ಯಾಗಲ್ಲಿ ಸಸಿಗಳನ್ನು ಒಟ್ಲು ಇದ್ಬಿಟ್ಟು ತೆಗೆದ್ಬಿಟ್ಟು ನೋಡಿ ಈ ಥರ ಈ ಥರ ಬೆಡ್ಡಿಗೆ ಹಾಕ್ತೀವಿ.
ಓಕೆ. ಹ್ಞೂ.
ಆ ಥರ ಬಂದಿರ್ತಕ್ಕಂಥ ಗಿಡಗಳಿವು. ಈಗ ನೀವು ಆ ಕಡೆ ಒಂದು ವಿಡಿಯೋ ಮಾಡಿದ್ರಲ್ಲ ಬೆಳಿಗ್ಗೆ, ಸೇಮ್ ಅದೇ ಜೊತೆ ಸರ್ ಇದು.
ಹೌದು ಸರ್.
ಇವೆಲ್ಲವೂ ಪ್ಯೂರ್ ನಾಟಿ ತಳಿ ನೋಡಿ. ಈ ಕಡೆ ಬನ್ನಿ. ಅದೇ ಈಗ ನಮ್ಮಲ್ಲಿ ತೀರ್ಥಹಳ್ಳಿ ಅಡಿಕೆ ಅಂತ ಹೇಳ್ತಾರೆ. ತೀರ್ಥಹಳ್ಳಿ ಅಂತಂದ್ರೆ ತೀರ್ಥಹಳ್ಳಿ ಇದೆ ಅಲ್ಲ, ಈಗ ದಾವಣಗೆರೆ, ಶಿವಮೊಗ್ಗ, ಈ ಕಡೆ ತರೀಕೆರೆ, ಅಜಂಪುರ, ಚನ್ನಗಿರಿ, ಗೊತ್ತಾಯ್ತಾ?
ಹಾಂ. ಹ್ಞೂ.
ಆಮೇಲೆ ಈ ಕಡೆದೆಲ್ಲ ಭದ್ರಾವತಿ, ಇವೆಲ್ಲವೂ ಏನು ಹೇಳ್ತಾರೆ ತೀರ್ಥಹಳ್ಳಿ ಅಂತೇಳಿ ಆ ಬೆಲ್ಟು.
ಹಾಂ. ಹಾಂ.
ಇಲ್ಲಿ ರಾಮನಾಥ್ಪುರ ಅಂತಂದ್ರೆ ಸುತ್ತಮುಳ್ಳಿ ಸುತ್ತಮುತ್ತ ನಾ ಹೇಳಿದ್ನಲ್ಲ, ಹೊಳೆನರಸೀಪುರ ಇರ್ಬೋದು, ಇನ್ನು ಈ ಕಡೆ ಅರಕಲ್ಗೂಡು ಇರ್ಬೋದು, ನಿಮಗೆ ಚನ್ನರಾಯಪಟ್ಟಣ ಇರ್ಬೋದು, ಹುಲಿಕಲ್ ಇರ್ಬೋದು, ಬಸವಪಟ್ಟಣ ಇರ್ಬೋದು, ಇವೆಲ್ಲವೂ ರಾಮನಾಥ್ಪುರ ಬೆಲ್ಟ್ ಅಂತ ಹೇಳ್ತಾರೆ. ಹಾಗೆ ತುಂಬ ಒಳ್ಳೆ ತಳಿ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ಸರ್ ಇದೇನಿದೆ ನೋಡಿ, ಇದು ಅಂಜೂರ ಸರ್. ಅಂಜೂರ ಅಂತಂದ್ರೆ ನೀವು ಇನ್ನೊಂದು ನೋಡಿರ್ತೀರ ಇಷ್ಟಿಷ್ಟು ಅಗಲ ಎಲೆ, ಬಟ್ ಅದು ತಿನ್ಲಿಕ್ಕಾಗಲ್ಲ ಸರ್. ಅದೊಂಥರ ಕಾಡು ಅಂಜೂರ ಇದ್ದಂಗೆ ದೊಡ್ಡ ಮರ ಆಗ್ತದೆ.
ಹಾಂ. ಓಕೆ.
ಬಟ್ ಇದು ನಿಮಗೆ ಅಂಗಡಿಗಳಲ್ಲಿ ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ರೂಪಾಯಿಗೆ ನೋಡಿ ಆ ಮಾಲೆ ಥರ ಮಾರ್ತಾರೆ ನೋಡಿ, ಯಾವುದು ಅಂಜೂರ ಅದು ಅಂತಂದ್ರೆ ಇದು ಟರ್ಕಿ ಬ್ರೌನ್ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ.
ಇದೆಲ್ಲ ನಾಲ್ಕು ಐದು ತಿಂಗಳಿಗೆ ನಿಮಗೆ ಫಸಲು ಬರ್ತದೆ.
ಓಕೆ. ಹಾಂ ಸರ್.
ಅದು ಬಯಲ್ಸೀಮೆಲಂತೂ ತುಂಬ ಭಾರಿ ಚೆನ್ನಾಗಿ ಬೇಗ ಫಸಲು ಬರ್ತದೆ. ಸಣ್ಣ ಇಷ್ಟ ಹೈಟ್ ಗಿಡದಲ್ಲೇ ಬರ್ತದೆ.
ಓಕೆ.
ಇಷ್ಟ ಹೈಟ್ ಬಂದಮೇಲೆ ಇದನ್ನು ಪ್ರೂನಿಂಗ್ ಮಾಡಬೇಕು. ಕಟಿಂಗ್ ಮಾಡ್ತು ಅಂತಂದರೆ ಮತ್ತೆ ಬುಷ್ ಆಗಿ ಬರ್ತದೆ.
ಹಾಂ ಸರ್.
ಅದನ್ನು ಕಟಿಂಗ್ ಮಾಡ್ತಾ ಮಾಡ್ತಾ ಹೋದರೆ ಒಂದು ಐದು ಆರು ಅಡಿಗೆ ಬಿಟ್ಟರೆ ಫುಲ್ಲು ದ್ರಾಕ್ಷಿ ಥರ ಅಂಜೂರ ಬಿಡ್ತದೆ ನೋಡಿ. ಇದು ಅಂಜೂರ ಗಿಡ ರೀ, ಟರ್ಕಿ ಬ್ರೌನ್ ಅಂತ ಹೇಳ್ತಾರೆ ಸರ್ ಇದು.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ನಮ್ಮಲ್ಲಿ ನೋಡಿ, ಇದು ಇದು ಹೇರಳೆಕಾಯಿ ಅಂತ ಹೇಳ್ತಾರೆ, ಹೆಳ್ಳಿಕಾಯಿ, ಹೆಳ್ಳಿಕಾಯಿ ಅಂತ ಹೇಳ್ತಾರೆ, ಹೆಳ್ಳಿಕಾಯಿ, ಹೇರಳೆಕಾಯಿ ಅಂತ ಹೇಳ್ಬಿಟ್ಟು ಅದು ಸಮೇತ ನಮ್ಮಲ್ಲಿ ಸಿಗ್ತದೆ ನೋಡಿ.
ಯಾವ್ದು ಸರ್? ಹಾಂ ಸರ್.
ಇದೆಲ್ಲ ಉಪ್ಪಿನಕಾಯಿಗೆ, ಜ್ಯೂಸಿಗೆಲ್ಲ ಯೂಸ್ ಮಾಡ್ತಾರೆ.
ಹಾಂ.
ಅದು ನಮ್ಮಲ್ಲಿ ಸಾಕಷ್ಟು ಸಿಗ್ತದೆ ಸರ್. ಸರ್ ಕೊನೆಯದಾಗಿ ಈಗ ನಾವು ಬೆಳಗಿಂದ ಅಂತಂದರೆ ನಿಮಗೆ ಇಲ್ಲಿ nurseryನಲ್ಲಿ ವಿಧ ವಿಧವಾದ ಗಿಡಗಳು, ಒಂದೊಂದು ಜಾತಿ ಒಂದೊಂದು ಹಂತದಲ್ಲಿ ಇರ್ತಕ್ಕಂಥ ಗಿಡಗಳು ಯಾವ ಥರ ಬೆಳೆಸ್ತೀವಿ, ಅದನ್ನು ಹೇಗೆ ಅಂತಕ್ಕಂಥದ್ದು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀವಿ. ಎರಡನೇದಾಗಿ ನಿಮಗೆ ಸ್ವತಃ ನಮ್ಮ ತೋಟಗಳಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕಾಫಿ ಮತ್ತು ಮೆಣಸನ್ನು ಯಾವ ಥರ ಬೆಳೆಸ್ಬೋದು, ನಮ್ಮಲ್ಲಿ ಯಾವ ಥರ ಇದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿ ನಾವು ಕೊಟ್ಟಿದ್ದೀವಿ ಸರ್. ಈಗ ನಮ್ಮಲ್ಲಿ ಒಳ್ಳೆ ಗುಣಮಟ್ಟದ ತಳಿಗಳನ್ನು ನಾವು ಕಲೆಕ್ಟ್ ಮಾಡಿ ಇಲ್ಲಿ ಗಿಡ ಬೆಳೆದಿದ್ದೀವಿ. ಆಸಕ್ತಿ ಇರ್ತಕ್ಕಂತಹ ರೈತ ಬಾಂಧವರು ನಮ್ಮನ್ನು ಭೇಟಿ ಮಾಡಿ ಈ ಬೋರ್ಡಲ್ಲಿ ಇರ್ತಕ್ಕಂತಹ ನಂಬರನ್ನು ಸಂಪರ್ಕ ಮಾಡಿದರೆ ನಾವು ನಿಮಗೆ ಕರೆಂಟ್ ಲೊಕೇಶನ್ ಹಾಕಿಕೊಡ್ತೀವಿ. ಇಲ್ಲ ಅಂತಂದರೆ ಸರ್, ನಮ್ಮ ಇದು ಆ್ಯಕ್ಚುಲಿ Kodlipet ಅಂತಕ್ಕಂಥ ಜಾಗದಲ್ಲಿ nursery ಇರ್ತಕ್ಕಂಥದ್ದು. ಆದರೆ ಇದು ನಿಮಗೆ ಲೈವ್ ಲೊಕೇಶನ್ ಹಾಕಿದ್ರು ಸಮೇತ ಇಲ್ಲಿ ಬರ್ಬೋದು, ತಾಪತ್ರ ಇಲ್ಲ. ಮತ್ತು ಹಾಸನ ಬಾರ್ಡ್ರಾಗಿ ಬರ್ತದೆ ಸರ್. ಕೊಡಗು ಅಂತ ಹೇಳಿದರೆ ನಮ್ಮ ತುಂಬ ಆಚೆಗಿಲ್ಲ, ಹಾಸನ ಪಕ್ಕನೇ ಅರಕಲಗೂಡಿಗೂ ಹತ್ರ ಆಗ್ತದೆ, ಹಾಸನಕ್ಕೂ ಹತ್ರ ಆಗ್ತದೆ. ಭಾಳಷ್ಟು ಜನ ಸರ್ ಬೆಂಗಳೂರು ಸರೌಂಡಿಂಗು, ನಮ್ಮ ಗ್ರಾಮಾಂತರ ಏರಿಯಾ, ಮತ್ತು ನಿಮಗೆ ತುಮಕೂರು, ಗುಬ್ಬಿ, ಈ ಕಡೆ ಕಡೂರು, ಬೀರೂರು, ಹಾಸನ, ಚಿಕ್ಕಮಗಳೂರು ಎಲ್ಲ ಕಡೆಯಿಂದಲೂ ಬಂದು ನಮ್ಮಿಂದ ಗಿಡ ತಗೊಂಡೋಗ್ತಾರೆ. ನಾವು ನಿಮಗೆ ಕೊಡ್ತಕ್ಕಂಥ ಗಿಡ ಅದು ಯಾವ ಥರ ನೆಡಬೇಕು, ಅದನ್ನು ಯಾವ ಥರ ಪೋಷಣೆ ಮಾಡಬೇಕು, ಮುಂದಕ್ಕೆ ಅದನ್ನು ಯಾವ ಥರ ಕೊಯ್ಲಿ ಮಾಡಬೇಕು, ಎಲ್ಲವೂ ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ದಯವಿಟ್ಟು ಆಸಕ್ತಿ ಇರೋರು, ನಾವು ಯಾರಿಗೂ ಜಬರ್ದಸ್ತಿ ಮಾಡೋದಿಲ್ಲ. ಯಾಕೆಂದರೆ ತಳಿಗೆ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ. ಬೇಕಾದವ್ರು ನಮ್ಮನ್ನು ಸಂಪರ್ಕ ಮಾಡಿಬಿಟ್ಟು ಗಿಡಗಳನ್ನು ಇಲ್ಲಿಂದ ರಿಯಾಯಿತಿ ದರದಲ್ಲಿ ನಾವು ಕೊಡ್ತೀವಿ. ತೆಗೆದುಕೊಂಡು ನೀವು ಹೋಗ್ಬೋದು ಸರ್. ಧನ್ಯವಾದ.
ಕೃಷಿ ಚಟುವಟಿಕೆ ಇದು ರೈತನ ವಾಹಿನಿ.